ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ. ಇವತ್ತು ನಾವು ಬಕ್ರಿದು ಮುಟಗಿ ಅಂದರೆ rotti muttige ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಿದ್ದೀನಿ. ನೋಡಿ, ಎಲ್ಲ ಒಳಕಲ್ಲು ಮತ್ತು ಚಟ್ನಿ ಕಲ್ಲು ಇದ್ದರೆ ಆರಾಮಾಗಿ ಮಾಡ್ಕೋತೀವಿ ಅಲ್ವಾ. ಮೊದಲಿಂದ ನಮಗೆ ಅದು ಅಭ್ಯಾಸ, ನಮ್ಮ ಮನೇಲಿ ಅಮ್ಮ ಎಲ್ಲ ಹಾಗೆ ಮಾಡಿಕೊಡೋರು. ಆದರೆ ಇವಾಗ ನಮ್ಮ ಮನೇಲಿ ಒಳಕಲ್ಲಿಲ್ಲ, ಚಟ್ನಿ ಕಲ್ಲಿಲ್ಲ ಅಂದರೆ ಹೇಗೆ ಮಾಡಬೇಕಪ್ಪ? ನೋಡಿ, jolladrotti ತಿನ್ನೋಕ್ಕಾದರೆ ತೆಳ್ಳಗೆ ಮಾಡ್ಕೋಬೇಕು, ಮುಟ್ಗಿಗಾದರೆ ಸ್ವಲ್ಪ ದಪ್ಪನೇ ಇರಬೇಕು. ಎರಡು rotti ಆಗೋದು ಒಂದು rotti ಆದರೆ ಸಾಕು. ಸೊ ಈ ರೀತಿ ನಾವು ಬಕ್ರಿನ ಮಾಡಿಕೊಂಡು ದಪ್ಪಗೆ ಮಾಡಿಕೊಂಡು ಈ ರೀತಿ ನೀರು ಹಚ್ಚಿ ಬೇಯಿಸ್ಕೊಳ್ಳಿ. ಈ ಕಡೆ ನೀರೆಲ್ಲ ಮೇಲೆ ಡ್ರೈ ಆದಮೇಲೆ ನೀವು ತಿರುಗಿ ಬೇಯಿಸ್ಬೇಕು. ಎರಡೂ ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕು, ಯಾಕೆಂದರೆ ಅದು ಚೆನ್ನಾಗಿ ಬೆಂದ್ರೇ ರುಚಿಯಾಗೋದು. ದಪ್ಪನೇ ಇರಬೇಕು ಅಂತ ಹೇಳಿದ್ನಲ್ಲ ನಾನು. ಈ ರೀತಿ ನಾವು ಬೇಯಿಸ್ಕೊಂಡ್ಮೇಲೆ ಇದನ್ನು ನಾವು ಮುಟ್ಗಿ ಮಾಡೋಕ್ಕೆ ರೆಡಿ ಆಗುತ್ತೆ. ಹೊಟ್ಟೆ ಉಬ್ಬಬೇಕು, ದಪ್ಪ ಆಗಬೇಕು, ಮೆತ್ತಗಿರಬೇಕು, ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯ ಕೂಡ ಒಳ್ಳೆಯದು. rotti ತಿಂದರೆ ಗಟ್ಟಿ ಅಂತಾರಲ್ಲ ಹಿರಿಯರು, ಅದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಲ್ವಾ ಸ್ನೇಹಿತರೆ. ಸೊ ಹಾಗಾಗಿ ಇದನ್ನು ಈ ರೀತಿ ಮಾಡಿಕೊಂಡು ಒಂದು ಚಿಕ್ಕ ಜಾರ್ ಇರುತ್ತಲ್ಲ, ಅದಕ್ಕೆ ನೀವು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಒಂದೆರಡು ಪಳಕ್ಕೆ ಸುಲಿದಿರೋದು ಬೆಳ್ಳುಳ್ಳಿ ಮತ್ತು ಕೆಂಪು ಚಟ್ನಿ, ಹಾಗೆ ತುಪ್ಪ, ಸ್ವಲ್ಪ ಉಪ್ಪು. ಯಾಕೆಂದರೆ ನಾನು ರೊಟ್ಟಿಗೆ ಉಪ್ಪು ಹಾಕೋದಿಲ್ಲ, ನೀವು ಇದಕ್ಕೆ ಹಾಕೋವಾಗ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಳೋರಾದರೆ ಬೇಡ, ಯಾಕಂದರೆ ಅದು ಉಪ್ಪು ಬಂದಿರುತ್ತೆ. ಸೊ ತುಪ್ಪ ಚೆನ್ನಾಗಿ ಹಾಕ್ಕೊಳ್ಳಿ. ಸೊ ಹಾಕ್ಕೊಂಡ್ಮೇಲೆ ಒಂದೇ ಒಂದು ರೌಂಡ್ ಗರ್ ಅಂದರೆ ಸಾಕು. ತುಂಬ ಸಣ್ಣಗೆ ಮಾಡ್ಕೊಬೇಡಿ, ಪೇಸ್ಟ್ ಆಗಿಬಿಡುತ್ತೆ. ಸುಮ್ಮನೆ ಜಸ್ಟ್ ಹೀಗೆ ಬಟನ್ನ ತಿರುಗಿಸಿ ಹಾಕಿದರೆ ಆಯಿತು. ನೋಡಿ, ಈ ರೀತಿ ಕೆಂಪು ಚಟ್ನಿ, ಖಾರ ತಿನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಮಕ್ಕಳಿಗಾದರೆ ಸ್ವಲ್ಪ ಕಡಿಮೆ ಹಾಕ್ಕೊಂಡು ತಿರುಗಿಸಿ ಮುಟ್ಗಿ ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಒಂದು ಸರಿ try ಮಾಡಿ ತಿಂದು ನೋಡಿ, ಓಕೆನಾ. ಪಲ್ಯ ಎಲ್ಲ ರೆಡಿ ಇರುತ್ತೆ. ಜಸ್ಟ್ ಅವೆಲ್ಲ ತಿನ್ನೋಕ್ಕಿಂತ ಮುಂಚೆ ನನ್ನ ಮಕ್ಕಳು ಒಂದೆರಡು ಈ ಥರ ಮುಟ್ಗಿ ತಿಂದು ಆಮೇಲೆ ಬಕ್ರಿ ತಿಂತಾರೆ. ಸೊ ನೀವು try ಮಾಡಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ರೀತಿ ಮುಟ್ಗಿ ರೆಡಿ ಆಗುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು. ನಂದು ಇನ್ನೊಂದು ಚಾನಲ್ ಇದೆ, rk media. ಆ ಚಾನಲಲ್ಲಿ ಕೂಡ ಹೋಗಿ ನೀವು ವಿಸಿಟ್ ಮಾಡ್ಬೋದು. ಒಳ್ಳೊಳ್ಳೆ ಕಂಟೆಂಟ್ ಇದೆ. Thank you.